ಗಲ್ಲ ಗಲ್ಲೆನುತ ಗೆಜ್ಜೆ ಗಲ್ಲುತ ಜನುತ, ಗೆಜ್ಜೆ ಗಲ್ಲುತ ಜನುತ, ಬಲ್ಲಿದ ರಂಗನ ವಲ್ಲಿಯ ಮ್ಯಾಲೆ ಚೆಲ್ಲಿದರು ಕುಳಿಯೋ, ನಂಬಲ್ಲಿದ ರಂಗನ ವಲ್ಲಿಯ ಮ್ಯಾಲೆ ಚೆಲ್ಲಿದರು ಕುಳಿಯೋ. ಅರೆದರು ಅರಿಶಿನವ ಅದಕ್ಕೆ ಬೆರೆಸರು ಸುಣ್ಣವ, ಅದಕ್ಕೆ ಬೆರೆಸರು ಸುಣ್ಣವ, ಅಂದವುಳ್ಳ ರಂಗನ ಮ್ಯಾಲೆ ಚೆಲ್ಲಿದರು ಕುಳಿಯೋ, ನಮ್ಮಂದವುಳ್ಳ ರಂಗನ ಮ್ಯಾಲೆ ಚೆಲ್ಲಿದರು ಕುಳಿಯೋ. ಹಾಲಿನ ಕುಳಿಯೋ ಒಳ್ಳೆ ಲೀಲಾದ ಕುಳಿಯೋ, ಒಳ್ಳೆ ಲೀಲಾದ ಕುಳಿಯೋ, ಲೋಲನಾದ ರಂಗನ ಮ್ಯಾಲೆ ಹಾಲಿನ ಕುಳಿಯೋ, ನಮ್ ಲೋಲನಾದ ರಂಗನ ಮ್ಯಾಲೆ ಹಾಲಿನ ಕುಳಿಯೋ. ಶಿವ ಶಿವ ಶಿವ. ಈ ಒಂದು ಸ್ವಲ್ಪ ಅಕ್ಕಿ ಹಸ ಮಾಡಿ ತೊಳೆದಾಕ್ಬಿಡ್ತೀನಿ. ಇನ್ನೊಂದು 3-4 ದಿನ ಬರ್ತೈತೇನೋ ಅದಿಟ್ಟು. ಮೊದಲು ಒಂದು ಸ್ವಲ್ಪ ಅಕ್ಕಿ ಹಸ ಮಾಡಿ ತೊಳೆದು ಹಾಕಿದ್ರೆ ಅಕ್ಕಿ ಹಿಟ್ಟು ಕರೆಕ್ಟಾಗಿ ಖಾಲಿ ಆಗೋದಕ್ಕೆ ಮಿಷಿನಿಗೆ ಹಾಕೊಂಡು ಬಂದ್ಬಿಡ್ತೀನಿ. ಖುಷಿ ಓನದು ಯಾಕೆ ಅವಾಗಿಂದ ಮ್ಯಾವ್ ಮ್ಯಾವ್ ಅನ್ನತಿ? ಹೊಟ್ಟೆ ಹಸ್ತೈತಾ? ಎಲ್ಲಿ ಹೋಗಿಲ್ಲ ಇವತ್ತು ಬೇಟೆ ಆಡಕ್ಕೆ? ಹಾಂ ಆತಾತಿರು, ಈ ಒಂದು ಸ್ವಲ್ಪ ಅಕ್ಕಿ ಇದಾವ ಚಪ್ಪರ್ಸಿಟ್ಟು ಆಮ್ಯಾಗ ಹಾಲು ಅನ್ನ ಕಲ್ಸಾಕ್ತೀನಿ ನಿನಗೆ. ಹಾಂ ಆತಾತಿರು. ಗಂಗಾ ಇದ್ದಿದ್ರೆ ಆಕೆಗೆ ಹೇಳ್ತಿದ್ನಿ, ಮತ್ತು ಅವರು ಮುಂಜಾನೆ ಸ್ಕೂಟಿ ಕಲಿಯಕ್ಕೆ ಹೋಗಿದ್ದಾರೆ, ಇವತ್ತು ಒಂದು ಸ್ವಲ್ಪ ಬಿಸಿಲು ಬಿದ್ದೈತೆ ಹೋಗ್ತೀನಮ್ಮ ಅಂತಂದ ರಾಜು. ಅದಕ್ಕೆ ಹೋಗಿ ಬರ್ರಿ ಹೋಗ್ರಿ ಅಂತ ಕಳ್ಸೀನಿ. ಬರೋ ಮಟ ಒಂದು ಸ್ವಲ್ಪ ಅಕ್ಕಿ ಹಸ ಮಾಡಿ ತೊಳೆದಾಕ್ಬಿಡ್ತೀನಿ. ಇವತ್ತು ಬಿಸಿಲು ಬಿದ್ದೈತೆ, ಇಲ್ಲ ಅಂತಂದ್ರೆ ಮೋಡ ಮುಚ್ಕೊಂಡಿದ್ದೈತೆ. ಒಂದು 3-4 ದಿನ ಆಗಿತ್ತೆ. ತೊಳ್ದಾಕೋಣ ಅಂತಂದ್ರೆ ಮೋಡ ಮುಚ್ಕೊಂಡಿರೋದಕ್ಕೆ ಬ್ಯಾಡ್ ಬಿಡು, ಒಣಗಲ್ಲ ಏನಿಲ್ಲ, ವಾಸನೆ ಬರ್ತಾವ ಅಕ್ಕಿ ಅಂತ ತೊಳ್ದಾಕಿಲ್ಲ. ಅದಕ್ಕೆ ಇವತ್ತು ಹಸ ಒಂದು ಸ್ವಲ್ಪ ಮಾಡಿ ತೊಳ್ದಾಕ್ಬಿಡ್ತೀನಿ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತೀನಿ. ನಾವು ಆರಾಮದಿ ನೋಡ್ರಿ ಫ್ರೆಂಡ್ಸ್. ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡತ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಒಂದೇ ಒಂದು ಲೈಕ್ ಕೊಡ್ರಿ. ಈ ವಿಡಿಯೋಗೆ ಏನಿಲ್ಲ ಅಂದ್ರೂ 1000 ಆದರೂ ಲೈಕ್ ಬರ್ಬೇಕ್ರಿ ಫ್ರೆಂಡ್ಸ್. ಯಾಕಂದ್ರೆ 50,000 ಸಬ್ಸ್ಕ್ರೈಬರ್ಸ್ ಇದ್ದೀರಿ, ಅದರಲ್ಲಿ ಒಬ್ಬೊಬ್ಬರು ಒಂದೊಂದು ಲೈಕ್ ಕೊಟ್ಟರು ನಮಗೂ ಭಾಳ ಖುಷಿ ಆಗುತ್ತೆ ರೀ. ಇಷ್ಟು ಜನ ವಿಡಿಯೋ ನೋಡತ್ತೀರಿ, ಇಷ್ಟು ಜನ ಲೈಕ್ ಮಾಡತ್ತೀರಿ ಅಂತ ನಮಗೂ ಮೋಟಿವೇಶನ್ ಸಿಕ್ತಂಗೆ ಆಗುತ್ತೆ ರೀ ಅಪ್ಪ. ಆಯ್ತು ರೀ, ಲೈಕ್ ಕೊಡ್ತೀರಲ್ಲ, ಬರ್ರಿ ವಿಡಿಯೋನ ಚಾಲು ಮಾಡೋಣ. ಒಂದು ಅರ್ಧ ಚೀಲ ರಾಗಿ ಇದಾವ, ಅವನು ಹಸ ಮಾಡಿಟ್ರೆ ಎರಡು ಒಂದೇ ಸಲಕ್ಕೆ ಮಿಷಿನಿಗೆ ಹಾಕ್ಸ್ಕೊಂಡು ಬರೋಕ್ಕಾಕೈತೆ. ಮುದ್ದೆ ಮಾಡ್ಬೇಕು ಮಾಡ್ಬೇಕಂತ ಭಾಳ ದಿನದಿಂದ ಹೇಳತ್ತೀನಿ. ಹಿಟ್ಟು ಮಿಷಿನಿಗೆ ಹಾಕ್ಸ್ಕೊಂಡು ಬಂದು ರಾಗಿ ಮುದ್ದೆ ಮಾಡ ಬಿಡೋಂಗಪ್ಪಿರ್, ಆರೋಗ್ಯಕ್ಕೆ ಭಾಳ ಒಳ್ಳೇದದ. ರಾಗಿ ಅಂಬ್ಲಿ, ರಾಗಿ ರೊಟ್ಟಿ, ರಾಗಿ ಗಂಜಿ ಎಲ್ಲ ಥರದ್ದು ಮಾಡ್ಕೊಂಡು ತಿನ್ಬೇಕು. ಬರೀ ಅಕ್ಕಿ ರೊಟ್ಟಿ ಅಂತಂದ್ರೆ ಇದ್ರಾಗ ಏನು ಶಕ್ತಿ ಇರಲ್ಲ, ಏನು ರೂಢಿ ಅಷ್ಟ ಅದಂತ ನಾವು ಅಕ್ಕಿ ರೊಟ್ಟಿ ತಿನ್ನೋದು.
ಇವು ಜೋಳದ ರೊಟ್ಟಿ, ರಾಗಿ ರೊಟ್ಟಿ, ಚಪಾತಿ ಒಂದೊಂದು ದಿನ ಅವನು ಮಾಡ್ಕೊಂಡು ತಿನ್ಬೇಕು. ಮತ್ತೆ ಅಜ್ಜಿ ಇಲ್ಲ ಹೊರಗೆ ಕುಂತೈತೆ, ಕೇಳಿದ್ರೆ 1 ರೂಪಾಯಿ ಕೊಡ್ತೈತೆ ಇಲ್ಲ ಕೇಳಿ ನೋಡಂತಡಿ. ಅಜ್ಜಿ. ಗುಂಡ, ನೀನ್ ಯಾಕೆ ಬಂದಿ ಮನೆಗೆ? ಹೋಗಿ 2 ತಾಸಾಗಿಲ್ಲ, ಇನ್ನೂ ಮತ್ತೆ ಬಂದ ನೋಡು. ನಾನು ಮನೆಗೆ ಬಂದಿಲ್ಲ ಅಜ್ಜಿ, ಒಂದಕ್ಕೆ ಬಿಟ್ಟಾರ ನಮ್ಗ. ನಮ್ ದೋಸ್ತಗ ತಲೆ ತಿರುಗಾತಿತ್ತಂತ, ಅದಕ್ಕ ಅವನಿಗೆ ಮನೆಗೆ ಬಿಡಕ್ ಬಂದಿದ್ವಿ ನಾವು. ಹಂಗ ನೀನ್ ಹೊರಗೆ ಕುಂತಿರೋದ್ ನೋಡಿದ್ನಿ, ಅದಕ್ಕ ಮಾತಾಡ್ಸ್ಕೊಂಡು ಹೋಗೋಣಂತ ಬಂದ್ನಜ್ಜಿ. ಆತ್ ತಗೋ, ಹೋಗ್ ಬರ್ಲಾ? ಹೌದೇನು, ನಾನು ಯಾಕೆ ಮನೆಗೆ ಬಂದ ನೀವು ಅನ್ನತೀನಿ. ಹ್ಞೂ ಹ್ಞೂ ಆತಪ್ಪಯ್ಯ, ಹೋಗ್ ಬಾ, ಹುಷಾರಾಗ ಹೋಗ. ಏನ್ ಮಾಡೋದು ಈಗ, ಅಜ್ಜಿ ನೋಡಿದ್ರ ಹೋಗ್ ಬಾರಪ್ಪ ಅನ್ನತೈತೆ. ದುಡ್ಡು ಹೇಗೆ ಇಸ್ಕೊಳ್ಳೋದು? ನೆಲ್ಲಿಕ ನೋಡ್ ಬಂದಿದ್ದ, ನಾನು ನೆಲ್ಲಿಕ ತಿನ್ಬೇಕು ಇವತ್ತು. ಹೆಂಗ್ ಇಸ್ಕೊಳ್ಳೋದು? ಐಡಿಯಾ. ಗುಂಡ, ಏನ್ ಯೋಚನೆ ಮಾಡತಿ? ಜಲ್ದಿ ಹೋಗಪ್ಪಯ್ಯ, ಒಂದಕ್ಕೆ ಬಿಟ್ಟಾರಂತಂದ್ರೆ ಏನೊಂದು 5 ನಿಮಿಷ ಅಷ್ಟ ಬಿಡ್ತಾರ, ಬೆಲ್ ಹೊಡಿತಾರ ನೋಡು, ಜಲ್ದಿ ಹೋಗ್ರಿ. ಹ್ಞೂ, ಈಗ ಹೋಗ್ತೀನಿ ಅಜ್ಜಿ. ಅದು ನನ್ನ ಹತ್ರಕ್ಕ. ಹ್ಞೂ, ನಿನ್ನ ಹತ್ರಕ್ಕ ಏನಾತೆ? ಅದು ನನ್ನ ಪೆನ್ನಾಗಿನ ಕಡ್ಡಿ ಖಾಲಿ ಆಗೈತೆ ಅಜ್ಜಿ, ಅದಕ್ಕ ಈಗ ಹೆಂಗ್ ಬರೆಯೋದು ಅಂತ ಯೋಚನೆ ಮಾಡತ್ತೀನಿ. ಪೆನ್ನಾಗಿನ ಕಡ್ಡಿ ಖಾಲಿ ಆಗೈತೆ, ಮತ್ತೆ ಈಗ ಹೆಂಗ್ ಬರೀತಿ? ನಂಗೂ ಗೊತ್ತಿಲ್ಲ ಅಜ್ಜಿ. ನಿಮ್ಮ ಅಮ್ಮ ಇದ್ದಿದ್ರೆ ಟೀಚರಾಗಿದ್ದು ಏನೋ ಪೆನ್ ಕೊಡ್ತಿದ್ಲು. ಇರು, 1 ರೂಪಾಯಿ ಕೊಡ್ತೀನಿ, 1 ರೂಪಾಯಿ ಕಡ್ಡಿ ತಗೊಂಡು ಪೆನ್ನೊಳಗೆ ಹಾಕೊಂಡು ಬರೆಯುವಂತೆ. 1 ರೂಪಾಯಿ ಕೊಡ್ಲಾ? 1 ರೂಪಾಯಿ ಕಡ್ಡಿ ಬರಲ್ಲ ಅಜ್ಜಿ, 2 ರೂಪಾಯಿ ಮಾಡಿದಾರೆ ಈಗ ಆ ಕಡ್ಡಿಗೆ. 2 ರೂಪಾಯಿ ಆಗೈತಿ ಕಡ್ಡಿಗೆ? ಅಯ್ಯೋ ಶಿವನೇ, ನಾವು ಹೋಗ್ಬೇಕಾದ್ರೆ 1 ರೂಪಾಯಿ ಏನೋ ಇದ್ದಂಗಿತ್ತು, ಈಗ 2 ರೂಪಾಯಿ ಮಾಡಿದಾರ ಅನ್ನಿಸ್ತೈತಿ ನೋಡು. ಇರು ನೋಡ್ತೀನಿ, 2 ರೂಪಾಯಿ ಚಿಲ್ಲರೆ ಏನಿದಾವ, ಏನೇನು ಮಾಡೈತ ಏನು. ತಂಬಾಕೊಳಗೆ ಒಂದು 4-5 ರೂಪಾಯಿ ಇದ್ದಂಗಿದ್ವು ಚಿಲ್ಲರೆ, ಅವನು ಏನು ಎಲೆ ಅಡಿಕೆ ತರಕ್ಕೆ ಬಳಸ್ಕೊಂಡಿನ ಏನಪ್ಪಯ್ಯ. ಇದ್ರೆ ನೋಡ್ಕೊಡ್ತೀನಿ, ಇಲ್ಲ ಅಂತಂದ್ರೆ ಇವತ್ತೊಂದು ದಿನ ಸೀಸ್ ಪೆನ್ನಿಲೆ ಗಿನ್ನಿಲೆ ಬರೀ ಹೋಗಪ್ಪಯ್ಯ. ಹ್ಞೂ, ನಾಳೆಗೆಳೆ ತಗೊಳ್ಳುವಂತೆ, ಇಲ್ಲ ಅಂದ್ರೆ. ಹ್ಞೂ ನೋಡಜ್ಜಿ ಮೊದಲು. ನೋಡವ ಹೆಂಗಿದಾನೆ, ನಾನು ಮರತ್ರು ಈ ಬಾಡ್ಯಾ ಮರೆಯಲ್ಲ ನೋಡು. ಹ್ಞೂ ಹ್ಞೂ ಆತಿರಪ್ಪಯ್ಯ, ನೋಡ್ತೀನಿ.
ಕಿರಿಚ್ಬೇಡ, ಕಿರ್ಚಿದ್ರ ನಿಮ್ಮ ಅಜ್ಜಿಗೂ ಗೊತ್ತಾಗ್ದಂಗೆ ಕರ್ಕೊಂಡು ಹೋಗ್ತೀನಿ ನಿನ್ನ. ಸುಳ್ಳು ಹೇಳತಿ? ಯಾರ ಮಕ್ಳು ಸುಳ್ಳು ಹೇಳ್ತಾರ ಅವ್ರ ಮನೆಗೆ ಬರ್ತೀನಿ ನಾನು. ಈಗ ನೀನು ತಿನ್ನಾಕ ನಿಮ್ಮ ಅಜ್ಜಿ ಹತ್ರ ಕಡ್ಡಿ ತಗೋತೀನಿ ಅಂತ ಸುಳ್ಳು ಹೇಳಿ ದುಡ್ಡು ಇಸ್ಕೊಂಡು ಹೋಗತಿ. ನೀನು ಕರ್ಕೊಂಡು ಹೋಗ್ತೀನಿ ನಿನ್ನ ಸರ್ದಿ. ಈಗ ನನ್ನ ರೂಮಲ್ಲಿ 200 ಮಕ್ಳಿದಾರೆ, ಅವರೆಲ್ಲ ಸುಳ್ಳು ಹೇಳತ್ತಿದ್ರು. ಒಂದ್ಸಲ ಸುಳ್ಳು ಹೇಳಿದ್ರು, ಎರಡು ಸಲ ಸುಳ್ಳು ಹೇಳಿದ್ರು ಬಿಟ್ಟಿದ್ನಿ. ಮೂರನೇ ಸಲ ಸುಳ್ಳು ಯಾರು ಹೇಳ್ತಾರ ನೋಡು, ಅವ್ರಿಗೆ ಕರ್ಕೊಂಡು ಹೋಗ್ತೀನಿ ನಾನು. ನಿಂದಿದ್ದು ಎರಡನೇ ಸುಳ್ಳು ಆದ್ರೂ ನಾನು ಕರ್ಕೊಂಡು ಹೋಗತ್ತೀನಿ, ಮತ್ತು ಮೂರನೇ ಸುಳ್ಳು ಹೇಳ್ಬಾರ್ದಂತ. ಬಾ ನನ್ನ ಜೋಡಿ ಬಾ.
ಬಿಡು ಬಿಡು, ನಾನು ಸುಳ್ಳು ಹೇಳಲ್ಲ, ಇನ್ನೊಂದ್ಸಲ ಸುಳ್ಳು ಹೇಳಲ್ಲ, ಅಜ್ಜಿಗೆ ನಿಜ ಹೇಳ್ತೀನಿ ಬಿಡು.
ಸರಿ ಆತ್ ತಗೋ, ಬಿಡಾತೀನಿ. ಇನ್ನೊಂದು ಚಾನ್ಸ್ ಉಳ್ದೈತಿ ನಿನ್ಗೆ. ಮೂರನೇ ಸುಳ್ಳು ಹೇಳ್ದಿ ಗೀಳ್ದಿ ಆಮೇಲೆ ಐತ್ ನೋಡು, ನಾನು ನಿನ್ನ ಕಣ್ಣಿಗೂ ಕನ್ಸಲ್ಲ, ಹಂಗೆ ಎತ್ತಾಕೊಂಡು ಹೋಗ್ತೀನಿ ನಿನ್ನ. ಏನು ಈಗ ಅಜ್ಜಿಗೆ ನಿಜ ಹೇಳ್ಬೇಕು ನೀನು. ಸುಳ್ಳು ಹೇಳಿದ್ರೆ ನಾನು ಮತ್ತೆ ಬಂದು ಮತ್ತೆ ಕರ್ಕೊಂಡು ಹೋಗ್ತೀನಿ, ನೆನ್ಪಿಡು. ಯಾ ಹೂ.
ಇಲ್ಲ, ನಾನು ಅಜ್ಜಿಗೆ ನಿಜ ಹೇಳ್ತೀನಿ, ಸುಳ್ಳು ಹೇಳಿದ್ರ ಮತ್ತೆ ಎತ್ತಾಕೊಂಡು ಹೋಗಿ ಬರ್ತೈತಿದ್ದೆವ. ಅಜ್ಜಿ ನಿಜ ಹೇಳ್ತೀನಿ. ಅಜ್ಜಿ ಅಜ್ಜಿ ಈರಪ್ಪ ಏನ್ ನೋಡತ್ತೀನಿ, ಇನ್ನೂ ಸಿಗಾತಿಲ್ಲ. ಅಡಿಕೆ ಚೀಲೊಳಗ ಇನ್ನೊಂದು ಕಿಸೆ ಐತ್ ನೋಡು, ಅದ್ರಾಗಿರ್ಬೇಕು, ನೋಡ್ತೀನಿ ಇರು. ಇವು ತಂಬಾಕು ಒಳಗ ಬರೇ 5-5 ರೂಪಾಯಿ ಗಟ್ಟಿ, 10-10 ರೂಪಾಯಿ ಗಟ್ಟಿ ಇದಾವ. ಅದನ್ನ ನಿನ್ ಕೈಯಾಗ ಕೊಟ್ರೆ ಮುಗಿತ. ಆಮೇಲೆ ಎಲೆ ಅಡಿಕೆ ತಿನ್ನಕ್ ದುಡ್ಡು ಇಲ್ದಂಗೆ ಮಾಡ್ಬಿಡ್ತೀನಿ ನೀನು. ವಾಪಸ್ ತಗೊಂಡ್ ಬರೋದಿಲ್ಲ. ಅದಕ್ಕೆ ಅಷ್ಟು ದೊಡ್ಡದು ಬೇಡ ಕಾಯಿನ್, ಹುಡ್ಕೊಡ್ತೀನಿ ತಡಿ ನಿನ್ಗೆ. 2 ರೂಪಾಯಿ 1 ರೂಪಾಯಿ ಸಿಕ್ಕಿದ್ರೆ ಅಷ್ಟ ಕೊಡ್ತೀನಿ ಅಂತ ಹೇಳಿನಿ. ಇಲ್ಲ ಅಂತಂದ್ರೆ ಒಳಗೆ ಕಿಟಕಿಯಾಗಿರ್ಬೇಕು 1 ರೂಪಾಯಿ 2-2 ರೂಪಾಯಿ ಗಟ್ಟಿ ನೋಡ್ ಬರ್ಲಾ? ಇವತ್ತು ಬ್ಯಾಡ್ ಬಿಡಜ್ಜಿ, ಸೀಸ್ ಪೆನ್ನಲ್ಲಿ ಬರೀತೀನಿ ನಾನು. ಪುಸ್ತಕದೊಳಗೆ ಪೆನ್ನಿನ ಬರೆಯೋದು ಏನಿಲ್ಲ ಇವತ್ತು. ಅದಕ್ಕೆ ಹೋಗ್ತೀನಿ ಅಜ್ಜಿ. ಒಂದಕ್ಕಿಗೆ ಬಿಟ್ಟಿದ್ರು ನಮ್ಮನ್ನ, ಮತ್ತೆ ಬೆಲ್ ಹೊಡಿತಾರೆ, ಮಾಸ್ತರ್ ಬೈತಾರೆ. ಆತಾಯ್ತಜ್ಜಿ, ಬಾಯ್. ಅಯ್ಯ ಇವನ ಹೋಗುಂಡ, ನಂಗೆ ಬ್ಯಾಡ ಅಜ್ಜಿ. ಓಯ್ ಅಯ್ಯ ಬಾಡ, ಅದೊಂದು ಇಷ್ಟು ಕರೆಯತೇನಿ, ಹೋಗ ಬಿಟ್ಟ ನೋಡು. ಒಂದಕ್ಕಿಗ ಭಾಳ ಹೊತ್ತು ಬಿಡಲ್ಲ ಕಾಣ್ತೈತಿ ಇವನಿಗೆ, ಅದಕ್ಕೆ ಓಡೋದಂಗೆ ಕಾಣ್ತಾನೆ. ಇರ್ಲಿ ತಗೋ. 5 ರೂಪಾಯಿ ಕೊಡ್ತಿದ್ನಿ, 2 ರೂಪಾಯ್ದ ಅದು ರಿಫಿಲ್ ಕಡ್ಡಿ ತಗೊಂಡು 3 ರೂಪಾಯಿ ತಿಂತಿದ್ದ ಪಾಪ. ಇರ್ಲಿ ತಗೋ. ಜಲ್ದಿ ಜಲ್ದಿ ಅಕ್ಕಿ ಹಸ ಮಾಡಿ ತಡಿಯವ, ಅಕ್ಕಿ ತೊಳೆದಾಕ್ತೀನಿ ನಾನು. ಮಾತಾಡ್ಕೊಂತ ಇದ್ರೆ ಬಿಸ್ಲಾಗ ಹೋಗ್ಬಿಡ್ತೈತಿ ಮತ್ತೆ. ರೀ ಏನೋ ಆಗೈತ್ರಿ, ಸ್ಕೂಟಿಗ ಮುಂದಕ್ಕ ಹೋಗತ್ತಿಲ್ಲ.
<laughs> ನಗ್ಬೇಕು ಅಳ್ಬೇಕು ಒಂದು ಗೊತ್ತಾಗತ್ತಿಲ್ಲ ನನ್ಗೆ. ಗಾಡಿ ಬೇಗ ಆನ್ ಮಾಡಿದ್ದಿ?
ಹ್ಞೂ ರೀ, ಗಾಡಿ ಬೀಗನೂ ಆನ್ ಮಾಡಿದೀನಿ, ಯಾಕೋ ಸ್ಟಾರ್ಟ್ ಆಗತ್ತಿಲ್ಲ. ಸ್ಕೂಟಿಗೆ ಏನೋ ಆಗೈತ್ ನೋಡ್ರಿ, ಇಲ್ಲಾಂದ್ರೆ ಪೆಟ್ರೋಲ್ ಖಾಲಿ ಆಗಿರ್ಬೇಕು.
ಏನಾಗೋದಕ್ಕೆ ಚಾನ್ಸೇ ಇಲ್ಲ ಗಂಗಾ, ಯಾಕಂದ್ರೆ ಹೊಸ ಗಾಡಿ ಅದು. ಇನ್ನು ನಿನ್ನೆ ಇನ್ನ ಪೆಟ್ರೋಲ್ ಹಾಕ್ಸ್ಕೊಂಡ್ ಬಂದೀನಿ, ಅದೇಂಗ್ ಪೆಟ್ರೋಲ್ ಖಾಲಿ ಆಕೈತೆ? ಇರು ನೋಡ್ತೀನಿ. ಅಯ್ಯೋ ಮುಗೀತ್ ಬಿಡು.
ಅಯ್ಯೋ ಯಾಕ್ರಿ, ಏನಾತ್ ಗಾಡಿಗೆ?
ಹಿಂಗ ಮಾಡೋದು? <laughs> ಹೇಳಾತೀನಿ, ಗಾಡಿ ಬೇಗ ಆನ್ ಮಾಡಿದ್ದೆ, ಎಕ್ಸ್ಲೇಟರ್ ಕೊಡ್ದಂಗ ಅದ ಹೆಂಗ್ ಮೂವ್ ಆಗ್ತೈತ್ ಗಾಡಿ? ಬಾ ಬಾ, ಶಾನೆ ಅದಿ.
ಅಯ್ಯೋ ಹೌದಲ್ರಿ, ಮರ್ತ ಬಿಟ್ಟಿನಿ ನಾನು. ಭಾಳ ದಿನ ಆತಲ್ರಿ, ಅದಕ್ಕೆ ಮರ್ತೀನಿ, ಸಾರಿ ರೀ.
<laughs> It's okay ಬಾ ಗಂಗಾ. ಸ್ಕೂಟಿ ಕಲಿಬೇಕಾದ್ರೆ ಇವೆಲ್ಲ ಮಾಮೂಲಿ, ಆದ್ರೆ ಎಲ್ಲ ನೆನಪಿಡ್ಬೇಕು. ಆತ ಸ್ಕೂಟಿ ಮೇಲೆ ಬಂದು ಕೂತ್ಕೊಂಡು ಮೊದಲು ಬೀಗ ಆನ್ ಮಾಡು. ಬೀಗ ಆನ್ ಮಾಡಿ ಲೆಫ್ಟ್ ಸೈಡಿಂದ ಬ್ರೇಕ್ ಹಿಡ್ಕೋಬೇಕು. ಬ್ರೇಕ್ ಹಿಡ್ಕೊಂಡು ಆಮೇಲೆ ಮೆಲ್ಲಕ್ಕೆ ಎಕ್ಸ್ಲೇಟರ್ ಬಿಡು, ಗೊತ್ತಾಯ್ತಾ?
ಹ್ಞೂ ಗೊತ್ತಾತ್ರಿ.
ಬೀಗ ಆನ್ ಮಾಡು ಮೊದಲು.
ಹ್ಞೂ ಮಾಡಿದೆ ರೀ.
ಮಾಡಿದೆ. ಈಗ ಲೆಫ್ಟ್ ಸೈಡಿಂದ ಬ್ರೇಕ್ ಹಿಡ್ದು ಮೆಲ್ಲಕ್ಕೆ ಎಕ್ಸ್ಲೇಟರ್ ಬಿಡು. ಆತಾತಿರು, ನಾನೊಂದು ಸ್ವಲ್ಪ ಆ ಕಡೆಗೆ ಸರ್ದು ನಿಂದಿರ್ತೀನಿ, ಮತ್ತೆ ಯಾಕೆ ಬೇಕು?
ಹ್ಞೂ ಬ್ರೇಕ್ನು ಹಿಡ್ದೆ ರೀ, ಅಂದ್ರೆ ಭಯ ಆಗತೈತಿ ಎಕ್ಸ್ಲೇಟರ್ ಕೊಡಾಕ. ಜಯ ಆಂಜನೇಯ ಜಯ ಆಂಜನೇಯ.
ಧೈರ್ಯ ಮಾಡಿ ಎಕ್ಸ್ಲೇಟರ್ ಕೊಡು ಗಂಗಾ, ಅದೇನ್ ಸ್ಪೀಡಾಗಿ ಬರಲ್ಲ. ನೀನ್ ಹಿಂಗ್ ಮಾಡಿದ್ರೆ ಈ ಜನ್ಮದಲ್ಲೂ ಸ್ಕೂಟಿ ಕಲಿಯಲ್ಲ ನೋಡು. ಜಲ್ದಿ ಬಾ.
ಅಯ್ಯೋ ಸ್ಟಾರ್ಟ್ ಆತ್ರಿ.
ಹ್ಞೂ ನೋಡ, ಹಂಗ ಬಾ. ಮತ್ತೆ ಈ ಕಡೆಗೆ ಬಂದಿ ನನ್ನ ಹತ್ರಕ್ಕೆ, ರೋಡ್ ಮೇಲಿಂದನ ಬಾ.
ಅಯ್ಯೋ ರೀ, ನನಗೆ ಹೆದರಿಕೆ ಆಗತೈತಿ, ಭಾಳ ಸ್ಪೀಡಾಗಿ ಹೋಗತೈತೆ ನೋಡ್ರಿ ಇದು ಸ್ಕೂಟಿ. ಜಲ್ದಿ ಈ ಕಡೆಗೆ ಬರ್ರಿ ನೀವು.
ಅಷ್ಟೇನ್ ಸ್ಪೀಡ್ ಇಲ್ಲ ಇದು ಗಾಡಿ, ಹಂಗ ಮೆಲ್ಲಕ್ ಬಾ. ಮೆಲ್ಲಕ್ ಬಂದ್ ಎರಡು ಬ್ರೇಕ್ ಹಿಡಿದ್ಬಿಡು.
ಅಯ್ಯೋ ರೀ ರೀ ಸರಿ ರೀ. ಅಯ್ಯಪ್ಪ.
ಸ್ಕೂಟಿ ಹೊಡಿಯಕ್ ಬರಲ್ಲ ಅಂದಂದ 100 ಸ್ಪೀಡಲ್ಲಿ ಹೋಗತ್ತೆ ಅಲ್ಲ.
ಅದು ರೀ, ನಾನು ಬೇಕಂತ ಮಾಡಿಲ್ಲ. ಎಕ್ಸ್ಲೇಟ್ರ್ ಹಂಗ ಒಮ್ಮೆಲೆ ಕೊಟ್ರೆ ಹೆಂಗ್ ಹೋಗ್ತೈತೆ ನೋಡೋಣ ಸ್ಕೂಟಿ ಅಂತ ಕೊಟ್ಟೆ ರೀ, ಹಂಗ ಬಂದ್ಬಿಡ್ತು. ಸದ್ಯಕ್ಕೆ ಬ್ರೇಕ್ ಕೊಟ್ಟೆ ರೀ, ಇಲ್ಲ ಅಂತಂದ್ರೆ ನಾನು ಎಲ್ಲಿಗೆ ಹೋಗ್ತಿದ್ದೆ ಏನೋ ರೀ ಈಗ.
ನೀನಷ್ಟ ಅಲ್ಲ, ನನ್ನನ್ನು ಜೊತೆಗೆ ಸೇರಿಸ್ಕೊಂಡ ಹೋಗ್ತಿದ್ದೆ ಈಗ. ಆತಾತ, ಈಗ ಇಲ್ಲ ತಿರುಗಿಸ್ಕೋತಿ ಏನ ಬ್ಯಾರೆ ಕಡೆ ಹೋಗೋಣ?
ಇಲ್ಲಿ ಸ್ಕೂಟಿ ಕಲಿಯೋದು ಬ್ಯಾಡ ಅನಿಸ್ತೈತ್ರಿ. ಅದು ಬೇರೆ ರೋಡ್ ಭಾಳ ಚಿಕ್ಕದೈತ್ರಿ ಇದು, ನನಗೆ ಹೊಡ್ಯಾಕ ಸರಿ ಆಗತ್ತಿಲ್ಲ. ದೊಡ್ಡ ರೋಡಿಗೆ ಕರ್ಕೊಂಡು ಹೋಗ್ರಿ ನನಗೆ. ಅಲ್ಲ ಅಂತಂದ್ರೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಗಕ್ಕೆ ಬರ್ತೈತ್ರಿ. ಇಲ್ಲಿ ಆ ಕಡೆ ಈ ಕಡೆ ಹೋದ್ರೆ ಡೈರೆಕ್ಟ್ ಯಾವ್ದಾದ್ರ ಗದ್ದೆ ಒಳಗೆ ಹೋಗಿ ಬೀಳ್ತೀನಿ ರೀ ನಾನು.
ಇದು ಅಷ್ಟೇ ರೋಡ್ ಐತ್ ಗಂಗಾ. ಏನ್ ನಾವು ಮುಂಚೆ ಕಲಿಯಕ್ ಹೋಗ್ತಿದ್ವಿ ನೋಡು, ಅದಕ್ಕಿಂತ ಒಂದ್ ಸ್ವಲ್ಪ ಚಿಕ್ಕದೈತೆ, ಅದೊಂದ್ ಸ್ವಲ್ಪ ಅಗಲ ಐತೆ. ಹಂಗ್ ಕಲಿಯಾಕ ಹೋಗ್ಬೇಕಂದ್ರೆ ಈಗ ನಾವ್ ಅಲ್ಲ ಹೋಗ್ಬೇಕು. ಅಲ್ಲಿ ನೆನ್ಪೈತ ನಾವಿಬ್ರು ಬಿದ್ದಿದ್ವಿ?
<laughs> ಅದನ್ನ ಹೆಂಗ್ ಮರ್ಯಾಕ ಆಕೇತ್ರಿ? ಅಯ್ಯಯ್ಯಪ್ಪ, ಎಷ್ಟು ಜೋರಾಗಿ ಬಿದ್ವಿ ಅಲ್ರಿ ಅವತ್ತು.
ಹ್ಞೂ ಗಂಗಾ, ನೆನ್ಪೈತೆ. ಅದಕ್ಕ ಕರ್ಕೊಂಡ್ ಬಂದಿನಿ ಇಲ್ಲಿ ನಿನ್ಗ. ಅಲ್ಲಂದ್ರ ಬರೀ ಮುಳ್ಳಿನ ಜಾಲಿನ ತುಂಬಿದಾವ್. ಅವತ್ ನೋಡು, ಒಂದ್ ಸ್ವಲ್ಪ ತ್ರಾಗ ಉಳ್ದಿವಿ, ಹೆಂಗ್ ಉಳ್ಕೊಂಡ್ ಹೋದ್ವಿ. ಅಯ್ಯಪ್ಪ, ಅದ್ ಭಯ ಆಗಿನ ಮತ್ತೆ ಇಲ್ಲಿ ಹೊಲ್ದಾಗ ಕರ್ಕೊಂಡ್ ಬಂದೀನಿ ನಿನ್ಗ. ಇಲ್ಲಂತಂದ್ರ ಗದ್ದೆ ಒಳಗೆಲ್ಲ ಮನ್ನ ಐತೆ, ಒಂದ್ ಸ್ವಲ್ಪ ಬಿದ್ರು ಕೈ ಕಾಲಿಗೆ ಗಾಯ ಅಷ್ಟ ಆಕೇತೆ. ಅದಕ್ಕ ಇಲ್ಲ ತಿರ್ಗಿಸ್ಕೊಂಡು ಒಂದು ಐದಾರು ರೌಂಡ್ ಹೊಡಿ. ಇದೇನು ಉದ್ದ ಐತ್ ರೋಡ್, ಬೇಕಿದ್ರ ನಾನು ಇಲ್ಲಿ ನಿಂತ್ಕೊಂಡಿರ್ತೀನಿ. ನೀನು ಇಲ್ಲಿಂದಾಗ ಸೀದಾ ಅಲ್ಲಿ ಹೊಲ ಕಾಣತೈತ್ ನೋಡು, ಅಲ್ಲಿವರೆಗೂ ಹೋಗಿ ಆಮೇಲೆ ನನ್ನ ಹತ್ರಕ್ ಬಾ. ತಿರುಗಿಸ್ಕೊಡ್ಲಿ ಸ್ಕೂಟಿ?
ಎಷ್ಟು ಕೇರ್ ಮಾಡ್ತಾರೆ ಇವ್ರು ನನ್ನ. <laughs> ಲವ್ you ರೀ. ಉಲ್ಲಾಸದ ಹೂ ಮಳೆ ಜಿನುಗುತ್ತಿದೆ ನನ್ನಲ್ಲಿ, ಸಂಕೋಚದ ಹೊನ್ನೊಳೆ ಹರಿಯುತ್ತಿದೆ ಕಣ್ಣಲ್ಲಿ, ಮುಂಜಾನೆಯು ನೀ, ಮುಸ್ಸಂಜೆಯು ನೀ, ನನ್ನೆದೆಯ ಬಡಿತವು ನೀ, ಹೃದಯದಲ್ಲಿ ಬೆರೆತವ ನೀ, ಮೊದ ಮೊದಲು ನನ್ನೊಳಗೆ ಉದಯಿಸಿದ ಆಸೆಯು ನೀ, ನನ್ನವನೇ ಎಂದಿಗೂ ನೀ, ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನಲ್ಲಿ. <laughs>